Hi friends, welcome welcome back. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಚಿಕ್ಕಪೇಟೆಗೆ ಹೊರಡ್ತಾ ಇದೀವಿ. ಸಂಡೇ Chikpete ಯಾವ ರೇಂಜಿಗೆ ರಶ್ ಇರುತ್ತೆ ಅನ್ನೋದು ಐಡಿಯಾ ಕೂಡ ಇಲ್ಲ. ಏಕೆಂದರೆ ಆ ರೀಲ್ಸು ಅದೆಲ್ಲ ನೋಡ್ತಾ ಇದ್ರೇ ಭಯ ಆಗುತ್ತೆ. ಬಟ್ ಆದರೂ ಕೂಡ ಹೊರಡ್ತಾ ಇದ್ದೀನಿ, ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೂ ಹೋಗ್ತಾ ಇದೀವಿ, ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಇವತ್ತಿನ ಡೇ ಅಂತ ಅಂದ್ಬಿಟ್ಟು. ನನ್ನ ಮಗ ಇಬ್ಬರು ಕೂಡ ಮಲಗಿದ್ದಾರೆ, ನೀಟಾಗಿ ಮಲಗಿಸ್ಕೊಂಡ್ಬಿಟ್ಟಿದ್ದಾರೆ, ಅವನು ಕೂಡ ಮಲಗಿಬಿಡ್ತಾರೆ ಇಬ್ಬರು ಕೂಡ. ಟಿಫಿನ್ ಎಲ್ಲ ಏನು ಮಾಡಿಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಲ್ಲ, ಸೊ ಅಲ್ಲೇ ಪ್ರಸಾದ ಏನಾದ್ರು ಕೊಡ್ತಾರೆ. ನೋಡೋಣ, ಅಮ್ಮ ಬರ್ತೀನಿ ಅಂದರೆ ಆ್ಯಕ್ಚುಲಿ ನಿನ್ನೆ ಪ್ಲಾನ್ ಇದ್ರೆ ನಾನು ನಾದಿನಿ ಎಲ್ಲ ಬರ್ತೀನಿ ಅಂತ, ಅವಳು ಸೀರೆ ತಗೋಬೇಕು ಅಂತ, ಮತ್ತೇನ ಆಯ್ತು ಬರಲಿಲ್ಲ ಅಂತಂದ್ರು. ಸೊ ಅದಕ್ಕೆ ಅಮ್ಮಂಗೆ ಹೇಳ್ದೆ, ಅಮ್ಮ ಬರ್ತೀನಿ ಅಂತ ಹೇಳಿದಾರೆ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಬನ್ನಿ, ನನ್ನ ತಮ್ಮ ಬರ್ತಾನೆ ವಿಶ್ವ, ಹಂಗಿದ್ದ ಹಂಗೆ ಬರ್ತೀನಿ ಅಂತ ಹೇಳಿದಾನೆ. ಹೇಗಾಗುತ್ತೆ ಅಂತ ಆ್ಯಕ್ಚುಲಿ ಸ್ಯಾರಿ ತೊಗೊಳ್ಳೋದು ಅನ್ಕೊಂಡಿದ್ದು ಕೋಲಾರಲ್ಲೇ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಈ ಸತಿ ಎಲ್ಲಿ ಹೋಗೋಕ್ಕಾಗಲ್ವಲ್ಲ, ಕೋಲಾರಲ್ಲೇ ತಗೊಳ್ಳೋಣ ಅಂತ. ಬಟ್ ಹಸ್ಬೆಂಡು ಅವರು ಹಂಗ್ ಶಾಪ್ಗೆ ಅಂದ್ಬಿಟ್ಟು ಶಾಪಿಂಗ್ ಮಾಡಕ್ಕೆ ಹೋಗ್ತಾ ಇದ್ರು. ಅಂದರೆ ವರಮಹಾಲಕ್ಷ್ಮಿದು ಮತ್ತು ರಕ್ಷಾಬಂಧನ್ ಬರುತ್ತಲ್ಲ, ರಕ್ಷಾ ರಾಖಿಗಳು ಮತ್ತು ಇಂಡಿಪೆಂಡೆನ್ಸ್ ಡೇ ಐಟಮು ಇದೆಲ್ಲ ಕೂಡ ಒಟ್ಟಿಗೆ ಒಂದೇ ದಿನ ಶಾಪಿಂಗ್ ಆಗುತ್ತೆ ಅವ್ರದ್ದು. ಸೊ ಹೆಂಗೋ ಹೋಗ್ತಾ ಇದ್ರು. ಸೊ ನನ್ನ ಜೊತೆ ಕರ್ಕೊಂಡು ಹೋಗ್ಬಿಡಿ, ನನ್ನ ಪಾಡಿಗೆ ನಾನು ಶಾಪಿಂಗ್ ಮಾಡ್ದಂತೆ ನಿಮ್ಮ ಪಾಡಿಗೆ ನೀವು ಶಾಪಿಂಗ್ ಮಾಡ್ಕೊಳ್ಳಿ ಅಂತ ಅನ್ಕೊಂಡಿದ್ದೀವಿ. ಹೆಂಗೂ ವಿಶ್ವ ಬಂದರೆ ಅವನ ಜೊತೆ ಸರಿ ಹೋಗುತ್ತೆ ಅಂತ ಅನ್ಕೊಂಡು ಎರಡೂ ಕೂಡ ಆಗ್ಬಿಡುತ್ತೆ ಕೆಲಸ ಅಂತ ಅನ್ಕೊಂಡಿದ್ದೀನಿ. ಎಷ್ಟು ಮಟ್ಟಿಗೆ ಆಗುತ್ತೆ, ಎಷ್ಟು ರಶ್ ಇರುತ್ತೆ ಅನ್ನೋದನ್ನ ಗೊತ್ತಿಲ್ಲ. ಬನ್ನಿ ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಹೋಪ್ ಚೆನ್ನಾಗಿರೋದು ಸೀರೆ ಇರ್ಬೋದು, ಮತ್ತೆ ಏನೇನೋ ಸ್ವಲ್ಪ ಸೀರೆ ಇರ್ಬೋದು, ಒಂದಷ್ಟು ಐಟಮ್ಗಳನ್ನ ಲೀಸ್ಟ್ ಮಾಡಿದ್ದೀನಿ. ಏನೆಲ್ಲ ಸಿಗುತ್ತೆ ಏನು ನೋಡೋಣ, ಹೆಂಗಾಗುತ್ತೆ ಶಾಪಿಂಗ್ ನೋಡೋಣ ಬನ್ನಿ. ನಿಮ್ಮ ಜೊತೆ ಕೂಡ ಆ ಶಾಪಿಂಗ್ನ ಶೇರ್ ಮಾಡ್ತೀನಿ. ನನ್ನ ಮಗಂದು ಟಿಫನ್ ಆಯಿತು, ಅವನಿಗೆ ಸರಿ ಮಾಡಿ ತಿನ್ನಿಸ್ದೆ, ಎಲ್ಲರಿಗೂ ಸ್ನಾನ ಮಾಡಿ ತಲೆಗೆ ಸ್ನಾನ ಮಾಡಿ. ದೇವಸ್ಥಾನಕ್ಕೆ ಹೋಗೋ ಕೆಲಸ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಯೂಶ್ವಲ್ ಆಗಿ ಹೋಗೋದಕ್ಕಿಂತ. ಆ ಕ್ಲೀನಿಂಗು ಪೂಜೆ ಮನೇಲಿ ಇದೆಲ್ಲ ಅಂದರೆ ಲೇಟ್ ಆಗ್ಬಿಡುತ್ತೆ, ತಲೆಗೆ ಸ್ನಾನ ಮಾಡೋದು ಅದು ಇದೆಲ್ಲ. ಅಮ್ಮನ ಹೊಸಕೋಟೆ ಬಂದಾಗ ಕಾಲ್ ಮಾಡು, ಬರ್ತೀನಿ ಟಿ ಸಿ ಪಾಳ್ಯಕ್ಕೆ ಅಂತ ಹೇಳಿದ್ರು. ಹೊಸಕೋಟೆಗೆ ಬಂದು ಬಿಟ್ಟಾಯ್ತು ನಾವು, ಟಿ ಸಿ ಪಾಳ್ಯಕ್ಕೆ ಬರ್ತಾರಮ್ಮ ಈಗ ಕರ್ಕೊಂಡು ಹೊರಡೋದು. ಬನ್ನಿ ಹೇಗಾಗುತ್ತೆ ಶಾಪಿಂಗ್ ನಿಮಗೂ ತೋರಿಸ್ತೀನಿ. Chikpete ಎಷ್ಟು ರಶ್ ಇದೆ ಏನು ಅಂತ ಅನ್ನೋದು ಹೆಂಗಾಗುತ್ತೆ. ನೀವೆಲ್ಲ ಶಾಪಿಂಗ್ ಮಾಡೋದ್ರ ಹಬ್ಬಕ್ಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈಗ Chikpete ಬಂದ್ವಿ. ಫುಲ್ Chikpete ನೋಡಿದ್ರೆ ರಶ್ ಆಗುತ್ತೆ. ನಾನು ಶಾಪಿಗೆ ಬಂದಿದ್ದೀನಿ, ನೋಡೋಣ ಹೇಗೆ ಸಿಗುತ್ತೆ ಕಲೆಕ್ಷನ್ಸ್ ಏನು ಅಂತ ಅಂದ್ಬಿಟ್ಟು.
ಇಲ್ಲಿ ಸ್ಯಾರೀಸ್ ಎಲ್ಲ ತೆಗೆಸ್ತಾ ಇದ್ದೆ, ಹೆಂಗಿದೆ ಏನು ಅಂತ. ಬಟ್ Chikpete ಎಷ್ಟು ರಶ್ ಇತ್ತು ಅಂತಂದರೆ ನಿಜ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಯಾವ ಅಂಗಡಿ ಫಸ್ಟ್ ಸಿಗುತ್ತೆ ಅದಕ್ಕೆ ಹೋಗ್ಬಿಡೋಣ ಅಂತ ಅನಿಸ್ತಾ ಇತ್ತು. ಬಟ್ ನಾನು ಆ್ಯಕ್ಚುಲಿ ನನಗೆ ಬೇರೆ ಥಿಂಗ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ಸೀರೆನೂ ತೊಗೊಂಬಿಡೋಣ ಹಂಗೆ ಅಂತ ಬಂದಿದ್ದಂಥದ್ದು. ನೋಡ್ತಾ ಇದ್ದೆ ಏನಾದರೂ ಡಿಫ್ರೆಂಟಾಗಿ ಸಿಗುತ್ತಾ ಈ ಸತಿ ಅಂತ ಅಂದ್ಬಿಟ್ಟು. ಎಲ್ಲ ಅದೇ ರಿಪೀಟೆಡ್ ಇತ್ತು. ನೋಡೋಣ ಹೆಂಗೆ ಕಾಣಿಸುತ್ತೆ, ಯಾವ್ದು ಫೈನಲಾಗಿ ಸೆಲೆಕ್ಟ್ ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು. ಅಮ್ಮ ಕೂಡ ಅಂತಾಯಿದ್ರು, ಎಷ್ಟು ನೋಡ್ತೀಯಾ, ಯಾವುದೋ ಒಂದು ತಗೋ, ನೋಡ್ತಾ ಇದ್ರೆ ನೋಡ್ತಾನೆ ಇರ್ತೀಯಾ ಅಂತ. ಬಟ್ ತುಂಬ ತೆಗೆಸ್ತಾ ಇದ್ದೆ ನಾನು. ಯಾವುದೂ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸ್ತಾ ಇರಲಿಲ್ಲ. ಹಬ್ಬಕ್ಕೆ ಎಲ್ಲ ಜಾಸ್ತಿ Mysuru silk, Mysuru silk, Mysuru silk, ತುಂಬ ಮೈಸೂರು ಸಿಲ್ಕೆ ತುಂಬೋಗಿದೆ ಅಂತ ಹೇಳ್ಬೋದು, ಅಷ್ಟಿತ್ತು. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಭೈರಪ್ಪ ಸಿಲ್ಕ್ಸ್ದು ತುಂಬ ರೀಲ್ಸ್ನ ನೋಡ್ತಾ ಇದ್ದೆ. ಸೊ ಆಗಲಿ ನೋಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ಹಾಗೆ ಹೋಗುವಾಗ ಒಂದಷ್ಟು ಅಂಗಡಿಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಯಾವುದ್ರಲ್ಲಿ ಯಾವ ಅಂಗಡಿಯಲ್ಲಿ ಏನು ಸೆಲೆಕ್ಟ್ ಆಗುತ್ತೆ ಅದನ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ನನಗೆ ಆ ಮಗು ಬೇರೆ ಎತ್ಕೊಂಡು ಹೋದ್ನ, ನನಗೆ ಭಯ ಆಗ್ತಾಯಿತ್ತು ಏನು ಗಲಾಟೆ ಮಾಡ್ತಾನೋ ಏನೋ ಅಂತ. ಬಟ್ ನನ್ನ ಮಗ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಸ್ವಲ್ಪ ಹೊತ್ತು ಹತ್ತ ಮತ್ತು ಅಲ್ಲಿ ಸ್ವಲ್ಪ ಫೀಡಿಂಗ್ ಎಲ್ಲ ಮಾಡಿ ಮಲಗಿಸ್ಬಿಟ್ಟೆ, ಮಲಗಿಬಿಟ್ಟ. ಓಕೆ ಅಂತ ಅನಿಸ್ತು. ಇಲ್ಲ ಅಂತಂದರೆ ಇನ್ನೊಂದು ಏನಾಯ್ತಂದರೆ, ನಮ್ಮ ಶಾಪಿಂಗ್ ಆಗ್ತಾ ಆಗ್ತಾ ಇದ್ದಂಗೆ ಫುಲ್ಲು ಜೋರು ಮಳೆ. ಆ ಮಳೆ ಬಂದಿದ್ದಕ್ಕೂ Chikpetಗೆ ಜನ ಇದ್ದಿದ್ದಕ್ಕೂ ತುಂಬ ಒಂಥರ ಗಜಿಬಿಜಿ ಅಂತ ಅನಿಸ್ಬಿಡ್ತು. ಸೀರಿಯಸ್ಲಿ ಹಸ್ಬೆಂಡು ಅವ್ರ ಕೆಲ್ಸಕ್ಕೆ ಹೋಗಿದ್ರು, ಅವ್ರು ನಮ್ಗೆ ಲಾಸ್ಟ್ ತನಕ ಸಿಗಲೇ ಇಲ್ಲ ಬಿಡಿ, ಅವ್ರದ್ದೇ ತುಂಬ ಕೆಲಸ ಇತ್ತು ಪಾಪ. ಸೊ ಅದನ್ನು ಮಾಡ್ಕೋತಾಯಿದ್ರು. ನನಗಿಲ್ಲಿ ನೋಡಿ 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 ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು, ಟಿಶ್ಯೂಸಲ್ಲಿ ನೋಡ್ತಾಯಿದ್ದೆ, ಯಾವ್ದಾದ್ರು ಟಿಶ್ಯೂ ಅಲ್ಲಿ ತೊಗೊಳ್ಳೋಣ ಚೆನ್ನಾಗಿ ಅನ್ಸುತ್ತಾ ಅಂತ ಅಂದ್ಬಿಟ್ಟು. ಸೊ ಅದು ಕೂಡ ಒಂಥರ ಚೆನ್ನಾಗಿತ್ತು, ಸ್ವಲ್ಪ ಹಾರ್ಡ್ ಅಂತ ಅನಿಸ್ತಿತ್ತು ನನಗೆ. ಅದನ್ನೇ ಹೇಳ್ತಿದ್ದೆ, ಇಲ್ಲ ಮೇಡಮ್ ನೀವು ಒಂದು ಎರಡು ಮೂರು ಸರಿ ತೆಗೆದು ಹಾಕಿ ಮಾಡಿದ್ರೆ ಸಾಫ್ಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೀವೆಲ್ಲ ಯಾವ ರೀತಿ ಹಬ್ಬಕ್ಕೆ ತೊಗೊಂಡ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾವಾಗೂ ರೆಗ್ಯುಲರ್ ಕಲರ್ಸೇ ಇರುತ್ತೆ ಅಲ್ವಾ, ಈ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಏನಾದರೂ ಟ್ರೈ ಮಾಡೋಣ ಅಂತ ಅನಿಸ್ತಾ ಇತ್ತು ಮೈಂಡಲ್ಲಿ. ಬಟ್ ಅಲ್ಲಿ ನೋಡಿದ್ದೆಲ್ಲ ಇದೇನಾ, ಈ ಥರದ್ದು ನೋಡಿದ್ದೀನಿ, ಈ ಥರದ್ದು ನೋಡಿದ್ದೀನಿ, ಹಿಂಗೆ ಅನಿಸ್ತಾ ಇತ್ತು. ಆ್ಯಕ್ಚುಲಿ ಒಂದು ಟೈಮ್ಗೆ ಅನಿಸ್ತು ಮೈಸೂರು ಸಿಲ್ಕೆ ತೊಗೊಂಬಿಡೋಣ ನಾನು ಅಂತ. ಬಟ್ ಮೈಸೂರು ಸಿಲ್ಕ್ ಸೀರೆ ಸ್ಯಾರಿ ದೇವ್ರಿಗೆ ಉಡಿಸ್ದಾಗ ಅಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅನಿಸ್ತಾ ಇತ್ತು ನನಗೆ. ಯಾಕೆಂದರೆ ಸಾಫ್ಟ್ ಇರುತ್ತೆಲ್ಲ, ಸ್ವಲ್ಪ ಗಟ್ಟಿ ಇದ್ದರೆ ಮೆಟೀರಿಯಲ್ಲು ದೇವ್ರಿಗೆ ಉಡಿಸ್ದಾಗ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗ ಒಂದು ಕಲರ್ ಟ್ರೆಂಡ್ ಆಗಿದೆ ಅಲ್ಲ, ಆರೆಂಜ್ಗೆ ಒಂಥರ ಈ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಬ್ರೌನಿಷ್ ಕಾಫಿ ಕಲರು ಆ ಥರ. ಸೊ ನೋಡಿ, ನಮ್ಮ ವಿಶ್ವ ಬಂದ, ಜಾಯ್ನ್ ಆದ. ಅವನಿಗೆ ಲೊಕೇಶನ್ ಕಳಿಸಿ ನಾನು ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ನನಗೆ. ಫೈನಲಾಗಿ ಲ್ಯಾಪ್ಟಾಪ್ನ ಇಟ್ಕೊಂಬಂದ್ಬಿಟ್ಟ. ನನ್ನ ಮಗನ್ನ ನೋಡ್ಕೊ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ತಾ ಇದ್ದೆ ಅವನು.
ನೋಡಿ, ಅವ್ನು ಕುತ್ಕೊಂಡಿದ್ದಾನೆ ಕಂದಮ್ಮ, ಅವ್ನಿಗೊಂದು ಕವರ್ ಕೊಟ್ಬಿಟ್ಟಿದ್ದ, ಆರಾಮಾಗಿ ಆಡ್ಕೊಂಡಿದ್ದ. ಬಟ್ ಆ್ಯಕ್ಚುಲಾಗಿ ಮಳೆ ಬಂದಿಲ್ಲ ಅಂದರೆ ಅವತ್ತು ತುಂಬ ಚೆನ್ನಾಗಿರ್ತಿತ್ತು ಚಿಕ್ಕಪೇಟೆಯಲ್ಲಿ. ಸಿಕ್ಕಾಪಟ್ಟೆ ಜೋರು ಮಳೆ. ನಾವು ಹೆಂಗೋ ಒಂದು ಹತ್ರ ಇದ್ಬಿಟ್ವಿ, ಏನು ಮಾಡೋಕ್ಕಾಗಲ್ಲ. ಒಂದಷ್ಟು ನೀರೆಲ್ಲ ರಾಜ ಮಾರ್ಕೆಟ್ಗೆ ಹೋದಾಗಂತೂ ಫುಲ್ ನೀರು ನಿಂತ್ಬಿಟ್ಟಿತ್ತು. ನಂಗೆ ರಾಜ ಮಾರ್ಕೆಟ್ಗೆ ಹೋಗಿದ್ದೆಲ್ಲ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ಸೀರಿಯಸ್ ಆಗಿ. ಅಷ್ಟು ಜನ, ಮತ್ತು ಅದು ಮಳೆ ನೀರು ಕ್ಯಾಮ್ ಮೊಬೈಲ್ನ ಆಚೆ ತೆಗಿಯೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇತ್ತು. ಕೆಲಸ ಮಾಡ್ಕೊಂಡು ಇಲ್ಲಿಂದ ಹೊರಟ್ಬಿಟ್ರೆ ಸಾಕಪ್ಪ ಅನ್ನೋ ಥರ ಹಂಗೆ ಅನಿಸ್ತಾ ಇತ್ತು ನನಗೆ. ನೋಡಿ, ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದೆಲ್ಲ one fifty G S M ಇರುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಇರ್ಬೋದು, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ ಅಂತ ಅನಿಸ್ತು. ನಾನು ಆ್ಯಕ್ಚುಲಿ ಇಲ್ಲಿ ಒಂದು ಸ್ಯಾರಿ ತೊಗೊಂಡೆ, ಇನ್ನೊಂದು ಸ್ಯಾರಿ ಬಂದು ಭೈರಪ್ಪ ಸಿಲ್ಕ್ಸಲ್ಲಿ ತೊಗೊಂಡೆ. ನೋಡ್ಬೋದು, ಈ ಸ್ಯಾರೀಸು ನನಗೆ ಇಷ್ಟ ಆಯಿತು ಒಂಥರ. ಚೆಕ್ಸ್, ಸ್ಮಾಲ್ ಸ್ಮಾಲ್ ಚೆಕ್ಸು, ಅದ್ರಲ್ಲಿ ಕಲರ್ಸ್ ಇದೆ, ತೋರಿಸ್ತಾಯಿದ್ರು ಕಲರ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅನಿಸ್ತು. ನೋಡ್ಬಿಟ್ಟು ಫೈನಲಾಗಿ ಒಂದು ಸೆಲೆಕ್ಟ್ ಮಾಡಿಕೊಂಡೆ ಇಲ್ಲಿ. ಇನ್ನೊಂದು ಭೈರಪ್ಪ ಸಿಲ್ಕ್ಸಲ್ಲೂ ನೋಡೋಣ ಅಂದ್ಬಿಟ್ಟು ಭೈರಪ್ಪ ಸಿಲ್ಕ್ಸಲ್ಲಿ ಒಂದು ತೊಗೊಂಡೆ. ಮತ್ತು ನನ್ನ ನಾದಿನಿ ಬೇಕು ಅಂತ ಹೇಳಿದ್ರಲ್ಲ, ಅವ್ರಿಗೊಂದು ಸ್ವಲ್ಪ ತೊಗೊಂಡೆ. ಟೋಟಲಾಗಿ ಒಂದು ಆರು ಏಳು ಸೀರೆನ ತೊಗೊಂಡ್ವಿ ಅಂತ ಹೇಳಿ. ನನ್ನ ಒಪಿನಿಯನ್ ಏನಂದರೆ, ಹಬ್ಬ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಇದೆ ಅಥವಾ ಒನ್ ಟ್ವೆಂಟಿ ಒನ್ ಮಂತ್ ಇದೆ ಅಂದಾಗೆ ನಾವು ಸ್ಯಾರಿ ತೊಗೊಂಬಿಡೋದು ವಾಸಿ. ಅಥವಾ ಇಲ್ಲಿ ಬಲ್ಕಾಗಿ ನೋಡಿ ಸ್ಯಾರಿ ಸೆಲೆಕ್ಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅನಿಸುತ್ತೆ. ಇದೊಂದು ಇಷ್ಟ ಆಯಿತು, ಮೆರೂನ್ಗೆ ಒಂಥರ ಕ್ರೀಮ್ ಕಲರ್ ರೆಡ್ಡಿಶ್ ಶೇಡಲ್ಲಿ ಚೆನ್ನಾಗಿದೆ ಅನಿಸ್ತು. ಹಾಕ್ಕೊಂಡು ನೋಡೋಣ ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ನೋಡ್ತಿದ್ದೆ. ಬಟ್ ನಾನು ನಾನು ದೇವರಿಗೆ ಅಂತ ತೊಗೊಂಡಿದ್ದ ಸೀರೆ ನಾನು ಟ್ರಯಲ್ ಮಾಡಿಲ್ಲ. ಬಟ್ ಇದೊಂಥರ ಕಲರ್ ಇಷ್ಟ ಆಗ್ತಾಯಿತ್ತು, ಅದಕ್ಕೆ ಅದನ್ನು ನೋಡ್ತಾ ಇದ್ದೆ ಹೆಂಗೆ ಕಾಣಿಸುತ್ತೆ ಏನು ಅಂತ ಅಂದ್ಬಿಟ್ಟು. ಅಮ್ಮನಿಗೆಲ್ಲ ಅಯ್ಯೋ ಎಷ್ಟು ನೋಡ್ತೀಯ ನೀನು, ನಡಿ ಹೋಗೋಣ ಅನ್ನೋ ಥರ ಆಗ್ಬಿಟ್ಟಿತ್ತು. ಅವ್ರಿಗೆ ಯಾವಾಗೂ ಆಂಟಿ ಹತ್ರ ಹೋಗ್ತೀವಲ್ಲ, ಆಂಟಿ ಹತ್ರ ಆಂಟಿ ಸೆಲೆಕ್ಟ್ ಮಾಡಿ ತೊಗೊಂಬಂದಿರ್ತಾರೆ. ಸೊ ಅದ್ರಲ್ಲಿ ಯಾವುದೋ ಒಂದನ್ನು ಪಿಕ್ ಮಾಡಿಕೊಂಡ್ರೆ ಅವ್ರಿಗೆ ಈಸಿಯಾಗಿರುತ್ತೆ. ಬಟ್ ಇಲ್ಲಿ ತುಂಬ ಸೀರೆಗಳನ್ನ ನೋಡುವಾಗ ಅವ್ರಿಗೆ ತುಂಬ ಕನ್ಫ್ಯೂಷನ್ ಆಗ್ತಿರ್ತಾರೆ. ಇಲ್ಲಿ ನೋಡ್ಬೋದು, ಇದು ಭೈರಪ್ಪ ಸಿಲ್ಕ್ಸಲ್ಲಿ ಇಲ್ಲಂತೂ ಸಿಕ್ಕಾಪಟ್ಟೆ ಜನ, ಫುಲ್ ಆಫರ್ಸ್ ನಡೀತಾ ಇತ್ತು. ಅಲ್ಲೊಂದಷ್ಟು ಸೀರೆಗಳನ್ನ ತೊಗೊಂಡು ಬಂದ್ವಿ. ರಾಜ ಮಾರ್ಕೆಟಲ್ಲಿ ಫುಲ್ ಶಾಪಿಂಗ್ ಮಾಡಿದ್ವಿ, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ನನ್ನ ತಂಗಿ, ಅವ್ರ ಹಸ್ಬೆಂಡು, ನನ್ನ ತಂಗಿ ಮಗಳು ಎಲ್ಲರೂ ಬಂದಿದ್ದರು. ಅವಳು ಆ್ಯಕ್ಚುಲಿ ಶಾಪಿಂಗ್ ಏನಿಲ್ಲ, ನನ್ನ ಮಗ ಬಂದಿದ್ದಾನೆ ಅಂತಂದ್ಬಿಟ್ಟು ನೋಡೋಕ್ಕೆ ಅಂತಲೇ ಬಂದಳು. ಸೊ ಅವನನ್ನು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ರಿ, ಅವನು ಫುಲ್ ಖುಷಿಯಾಗಿದ್ದ ಚಿಕ್ಕಿ ಜೊತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಅಮ್ಮನ ಮನೆಗೆ. ತುಂಬ ಟೈಮ್ ಆಗಿಬಿಟ್ಟಿತ್ತು. ಅಮ್ಮನ ಮನೆಗೆ ಬಂದು ಇಲ್ಲಿ ನನ್ನ ತಮ್ಮ ಮಗ ಕೂಡ ಬಂದಿದ್ದ, ಅವನ ಜೊತೆ ಫುಲ್ ಆಟ ಆಡ್ತಾ ಇದ್ದ ಇವನು. ಸೊ ಅಲ್ಲೊಂದಷ್ಟು ಹೊತ್ತು ಏನು ಇವರಿಬ್ಬರನ್ನು ಆಟ ಆಡಿಸ್ಕೊಂಡು, ಆ್ಯಕ್ಚುಲಿ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ಅವತ್ತು. ಅಲ್ಲಿಂದ ಬರೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ನೋಡ್ಬೋದು ಯಾವ್ಯಾವ ಸ್ಯಾರೀಸ್ ತೊಗೊಂಬಂದಿದ್ವಿ ಏನು ಅಂತಂದ್ಬಿಟ್ಟು. ಇದೊಂಥರ ಸೆಮಿ ಮೈಸೂರು ಸಿಲ್ಕ್ ಥರ ಬರುತ್ತಲ್ಲ, ಆ ಥರ ಸ್ಯಾರೀಸು ಚೆನ್ನಾಗಿದೆ. ಇದು ಕೂಡ ಕ್ವಾಲಿಟಿ ಎಲ್ಲ, ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಇದೊಂದು ತೊಗೊಂಡ್ವಿ ಗ್ರೀನ್ ಕಲರು, ಗ್ರೀನ್ಗೆ ಪಿಂಕ್ ಕಲರ್ ಬ್ಲೌಸ್ ಬರುತ್ತೆ ಈ ಥರ. ಇದು ಕೂಡ ಚೆನ್ನಾಗಿದೆ ಅಂತ ಅನಿಸ್ತು. ಒಂಥರ ಹೆವಿ ಗ್ರ್ಯಾಂಡಾಗಿ ಕಾಣಿಸುತ್ತಲ್ಲ ಆ ಥರ ಸ್ಯಾರಿ. ಇದಂತೂ ಸೂಪರಾಗಿತ್ತು. ಕಲರ್ ಕಾಂಬಿನೇಷನ್ ಇರ್ಬೋದು, ಆ ಸೀರೆ ಅದೆಲ್ಲ ಒಂಥರ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಈ ಕಲರ್, ಈ ಸೀರೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದೆಲ್ಲ ಕೂಡ ಭೈರಪ್ಪ ಸಿಲ್ಕ್ಸಲ್ಲೇ ತೊಗೊಂಡಿದ್ದು. ಫಿಫ್ಟಿ ಪರ್ಸೆಂಟ್ ಏನೋ ಆಫರ್ ನಡೀತಾ ಇತ್ತು. ಸೊ ಚೆನ್ನಾಗಿದೆ ಭೈರಪ್ಪ ಸಿಲ್ಕ್ಸಲ್ಲಿ ಕ್ವಾಲಿಟಿ ಇರ್ಬೋದು, ಕಲೆಕ್ಷನ್ಸು. ಬಟ್ ನೋಡೋದು ತುಂಬ ಜನ, ಹಬ್ಬ ಟೈಮಿಂಗ್ಸು ಅಂತ ಏನೋ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಹಾಯ್, ಇವತ್ತು ಮಂಡೇ ಬೆಳಗ್ಗೆ ಮತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಿನ್ನೆ Chikpetಗೆ ಹೋಗಿ ವಾಪಸ್ಸು ಬರಲಿಲ್ಲ ಇಲ್ಲಿಗೆ, ಅಮ್ಮನ ಮನೆಗೆ ಹೋದ್ವಿ. ಟೈಮ್ ತುಂಬ ಲೇಟ್ ಆಗಿಬಿಟ್ಟಿತ್ತು ಜಾಸ್ತಿ. ಸೊ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ದೀನಿ ಏನು ಅನ್ನೋದೆಲ್ಲ ಇಲ್ಲೇ ಇದೆ. ಈಗ ಜಸ್ಟ್ ಬಂದ್ವಿ. ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಲೇಟ್ ಆಗಿಬಿಡ್ತು, ನಿನ್ನೆ ಅಲ್ಲೇ ಇದ್ಬಿಟ್ವಿ. ಈಗ ಅಡುಗೆ ಏನು ಮಾಡೋಷ್ಟಿಲ್ಲ. ಅಮ್ಮ ಪನ್ನೀರ್ ಕರಿ ಮತ್ತು ಚಪಾತಿ ಎಲ್ಲ ಕೊಟ್ಟಿದ್ದಾರೆ, ಸಾಂಬಾರು ಕೂಡ ಕೊಟ್ಬಿಟ್ಟಿದ್ದಾರೆ ಮಧ್ಯಾಹ್ನಕ್ಕೆ. ನಿನ್ನೆ ನೈಟು ಪನ್ನೀರ್ ಕರಿ ಚಪಾತಿ ಪರೋಟ ಮಾಡಿದರು. ನನ್ನ ಮಗ ಪನ್ನೀರ್ ಕರಿ ಬೇಕು ನನಗೂ ಕೂಡ ಅಜ್ಜಿ ಬೆಳಗ್ಗೆಗೆ ಬೇಕು ಬೇಕು ಅಂತ ಹೇಳ್ಬಿಟ್ಟು ಕಳಿಸಿದಾನೆ. ಪನ್ನೀರ್ ಬಂದು ಮನೇಲೇ ಮಾಡಿರೋದು. ಹಿಂದೂ ಮಿಲ್ಕ್ ಪೌಡ್ರ್ ಕೊಡ್ತಾರಲ್ಲ ಪಾಪು ಆಗಿರೋದಕ್ಕೆ, ಅಂಗನವಾಡಿಯಲ್ಲಿ ಮಿಲ್ಕ್ ಪೌಡ್ರ್ ಕೊಡ್ತಾರೆ ಅವ್ರ ಊರಲ್ಲಿ, ಅಮ್ಮ ಮನೇಲಿ, ಅವ್ರ ಅಮ್ಮ ಮನೇಲಿ. ಸೊ ಅದನ್ನು ಯೂಸ್ ಮಾಡಿ ಪನ್ನೀರ್ ಮಾಡಿದಾಳೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ಸೂಪರಾಗಿದೆ. ಅದನ್ನು ಹಾಕಿ ಅಮ್ಮ ಪನ್ನೀರ್ ಕರಿ ಮಾಡಿದರು. ಸೊ ಪನ್ನೀರ್ ಕರಿ, ಸಾಂಬಾರು, ಚಪಾತಿ, ಗೀ ರೈಸು ಎಲ್ಲ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕೂಡ ಬಿಸಿ ಮಾಡಿ ಬಾಕ್ಸ್ ಕಟ್ಟೋದು ಅಷ್ಟೇ ನನ್ನ ಮಗನಿಗೆ. ನೋಡೋಣ ಹೇಗಾಗುತ್ತೆ ಅಂತ.
ಮೇಲೆ ಬರಲ್ಲ.
ಪನ್ನೀರ್ ಕರಿ ಬಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಪನ್ನೀರ್ ಕರಿ ರಾತ್ರಿನೇ ಅಮ್ಮಂಗೆ ಹೇಳಿಟ್ಟಿದ್ದಂತೆ. ನಾನು ಅಮ್ಮಂಗೆ ಬೇಡ ಬಿಡಮ್ಮ ಅಂದರೆ, ಇಲ್ಲ ಇಲ್ಲ ಚಿಂಟು ಹೇಳ್ಬಿಟ್ಟಿದ್ದಾನೆ ಸ್ನ್ಯಾಕ್ಸ್ಗೆ ಹಾಕೋಕ್ಕೆ ಅಂತ ಮಾವಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ತೋಟದ್ದು ಲಾಸ್ಟ್ ಮಾವಿನಕಾಯಿ.
ನಾನು ಕ್ರೀಮ್ ಬನ್ ಹೇಳಿದ್ನಲ್ಲ.
ನಿಂಗೆ ಬೇಡವಾ?
ಹ್ಞೂ ಬಾಣಲಿ ಮಾಡಿದರೆ ಸಾಕ.
ಚಪಾತಿ ಚಪಾತಿ ಅಮ್ಮ ಒಂದು ಬಾಕ್ಸಿಗೆ ಮಾಡಿ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ, ಮತ್ತೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಆ ಬಾಕ್ಸ್
ಬೇಡವಾ?
ಕ್ಯಾಪ್ ಇಲ್ಲ.
ಇದು ಬಾಕ್ಸಿಗೆ ಆಯಿತು. ರೈಸ್ಗೆ ಇಟ್ಟಿದ್ದೀನಿ ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟೋಕ್ಕೆ. ಮತ್ತು ಈ ರೈಸ್ ಇದೆ, ಬಿಸಿ ಮಾಡಬೇಕು.
ಇದೇನಿದು?
ಸಾಂಬಾರು ಸಾಂಬಾರು ಕೂಡ ಮಾಡಿ ಕೊಟ್ಬಿಟ್ಟಿದಾರಮ್ಮ. ಏನು ಸಾಂಬಾರು ಗೊತ್ತಿಲ್ಲ.
ಆಲೂಗಡ್ಡೆ ದಾಲ್ ಅನ್ಕೊಂತೀನಿ.
ಜೀರೋ ಪಾಯಿಂಟ್ ಫೈವ್ ಹಾಕು. ಅಲ್ಲಾಡಿಸ್ಬೇಡ, ನಾನು ಸ್ವಲ್ಪ ದೂರ ಹೋಗ್ಬೇಕು ನೀನು.
Chickpete shopping ಮಾಡ್ಕೊಂಡು ಬಂದಮೇಲೆ ನಾನು ಏನು ತೊಗೊಂಬಂದೆ ಅಂತ ವಿಡಿಯೋನೇ ಮಾಡಲಿಲ್ಲ. ಸೊ ಈಗ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಏನೆಲ್ಲ ತೊಗೊಂಬಂದೆ ಏನು ಅಂತ ತೋರಿಸೋಣ. ಆ್ಯಕ್ಚುಲಿ ನಾನು ಏನೇನೋ ತುಂಬ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ಏನೂ ಆಗಿಲ್ಲ. ಚಿಕ್ಕಪೇಟೆ ಜೋರು ಮಳೆ, ಸೊ ಏನೂ ತೊಗೊಳಕ್ಕಾಗಲಿಲ್ಲ. ಏನೇನು ತೊಗೊಂಡೆ ಅನ್ನೋದನ್ನ ತೋರಿಸ್ತೀನಿ. ಫಸ್ಟು ಹೋಗಿದ್ದು ಸ್ಯಾರಿ. ಸ್ಯಾರಿ ಬಂದು ಎರಡು ತೊಗೊಂಡ್ವಿ. ಇದು ಇವಾಗ ಫುಲ್ ಟ್ರೆಂಡಲ್ಲಿದೆಲ್ಲ, ಅದಕ್ಕೆ ಅಂತ ಅಂದ್ಬಿಟ್ಟು ಇದು ಈ ಕಲರ್ ತೊಗೊಂಡೆ. ಆ್ಯಕ್ಚುಲಿ ಡಬಲ್ ಕಲರ್ ಇತ್ತು, ಅದು ಸ್ವಲ್ಪ ಪ್ರೈಸ್ ಹೈ ಇತ್ತು, ಅದಕ್ಕೆ ಇದನ್ನು ತೊಗೊಂಡೆ. ಚೆನ್ನಾಗಿದೆ ಅಲ್ವಾ ಕಲರ್ ಕಾಂಬಿನೇಷನ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇದು ಭೈರಪ್ಪ ಸಿಲ್ಕ್ಸಲ್ಲಿ ತೊಗೊಂಡಿದ್ದು, ಏನೋ ಆಫರ್ ರನ್ ಆಗ್ತಾದೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಒಂದು ಸ್ಯಾರಿ, ಸಣ್ಣ ಜರಿ ಬರುತ್ತೆ, ಫುಲ್ ಸ್ಯಾರಿ ಎಲ್ಲ ಈ ಥರ ಬುಟ್ಟ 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 ಬರುತ್ತೆ. ಚೆನ್ನಾಗಿದೆ ಒಂಥರ ಯುನೀಕ್ ಕಲರು. ನಾನು ತೊಗೊಂಡ್ಮೇಲೆ ಅಲ್ಲಂತೂ ಎಲ್ಲರೂ ಯಾರು ತೊಗೊಂಡು ಮೇಡಮ್ ಎಲ್ಲಿ ತಗೋ ಎಲ್ಲಿ ಸಿಗ್ತಿದ್ದು ಎಲ್ಲಿ ಸಿಗ್ತಿದ್ದು ಎಲ್ಲಿ ಸಿಗ್ತಿದ್ದು ಅಂತ ತುಂಬ ಜನ ಕೇಳ್ತಿದ್ರು. ಅಷ್ಟೇ ಟ್ರೆಂಡಲ್ಲಿದೆ ಆ ಕಲರು. ಮತ್ತು ಇದು ಒಂದು ಸ್ಯಾರಿ. ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಇದು ಹಬ್ಬಕ್ಕೆ ದೇವ್ರಿಗೆ ಉಡ್ಸೋಕ್ಕೆ ಅಂತಲೇ ತೊಗೊಂಡಿದ್ದು. ಇದು ಬೇರೆ ಶಾಪಲ್ಲಿ ತೊಗೊಂಡಿದ್ದು. ಕಲರ್ ಕಾಂಬಿನೇಷನ್ ನೋಡ್ಬೋದು ನೀವು, ಸಖತ್ತಾಗಿದೆ ಇದು. ಒಂಥರ ಡಾರ್ಕ್ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನು ಈ ಥರ ಇದೆ ಸ್ಯಾರಿ. ಚೆನ್ನಾಗಲ್ಲ ಕಲರ್. ಇದು ಸೆರಗು, ಬ್ಲೌಸ್ ಬಂದು ಈ ಥರ ಬರುತ್ತೆ ಪ್ಲೈನ್. ಇಲ್ಲ ಬ್ಲೌಸು ಹೀಗೆ ಇದೆ, ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಪೂರ್ತಿ ಈ ಥರ ಇದೆ. ಹಾಗೆ ದೇವ್ರಿಗೆ ಡೆಕೋರೇಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬ್ಯಾಕ್ ಡ್ರಾಪ್ ಏನೋ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ. ಅದರಲ್ಲಿ ಇದೊಂದು ಇಷ್ಟ ಆಯಿತು. ತುಂಬ ವಿಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ, ಚಿಕ್ಕಪೇಟೆಯಲ್ಲಿ ಜೋರು ಮಳೆ ಆವತ್ತು ಸಿಕ್ಕಾಪಟ್ಟೆ. ಈ ಥರ ಇದೆ ಬ್ಯಾಕ್ ಡ್ರಾಪ್. ಇದು ವೆಂಕಟೇಶ್ವರನ್ ಬರುತ್ತೆ. ಈ ಇದೊಂಥರ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಇದು ಹಸುದೆಲ್ಲ ಬಂದಿರೋದು ಕಲರು ತುಂಬ ದೊಡ್ಡದಿದೆ ಆ್ಯಕ್ಚುಲಿ. ಏನೋ ಸ್ವಲ್ಪ ಚಿಕ್ಕದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು ನನಗೆ. ಎನಿವೇಸ್ ಫೋಲ್ಡ್ ಮಾಡ್ಕೊಳ್ಳೋದು ಅಷ್ಟೇ ದೊಡ್ಡದಾದರೆ ಬ್ಯಾಕ್ ಡ್ರಾಪ್. ಆನ್ಲೈನಲ್ಲೆಲ್ಲ ನೋಡಿದ್ದಕ್ಕೂ ಇದಕ್ಕೂ ಪ್ರೈಸ್ ತುಂಬ ಡಿಫ್ರೆನ್ಸ್ ಇದೆ ಅಂತ ಅನಿಸ್ತು. ಕ್ವಾಲಿಟಿ ಏನು ಅಷ್ಟೊಂದಿಲ್ಲ. ಫುಲ್ ಕ್ಲಾತಲ್ಲಿ ಹುಡುಕ್ದೆ, ನನಗೆ ಅದು ಯಾವುದೂ ಅಷ್ಟು ಸಿಗಲಿಲ್ಲ. ಇದೊಂಥರ ಪಾಲಿಸ್ಟರ್ ಮಿಕ್ಸ್ ಥರ ಅಂತ ಹೇಳ್ಬೋದು.
ಹಾಗೆ ಈ ಥರ ಹಸ್ತ ಮತ್ತು ಪಾದ ಇದು ತೊಗೊಂಡೆ. ಇದು ಡಬಲ್ ಹ್ಯಾಂಡ್ಸ್ ಬರುತ್ತಲ್ವ, ಅದು ತೊಗೋಬೇಕು ಅಂತ ತುಂಬ ಆಸೆ ಇತ್ತು ನನಗೆ. ಸೊ ಅದಕ್ಕೆ ಇದನ್ನು ತೊಗೊಂಡಿದ್ದು. ಆ್ಯಕ್ಚುಲಿ ತುಂಬ ಹತ್ರ ಹುಡುಕಿದ್ವಿ ನಾವು, ತುಂಬ ಪ್ರೈಸ್ ಜಾಸ್ತಿ ಹೇಳಿದ್ರು. ಇದು ಮತ್ತು ಹಸ್ಬೆಂಡ್ ಶಾಪ್ಗೆ ಹಾಕೋ ಹತ್ರನೇ ತೊಗೊಂಬಂದರು. ಅಂದರೆ ಸಿಂಗಲ್ ಹ್ಯಾಂಡ್ ಇತ್ತು, ಇದು ಡಬಲ್ ಹ್ಯಾಂಡು, ಚೆನ್ನಾಗಿದೆ. ಇದು ಒಂದು ತೊಗೊಂಡೆ. ಮತ್ತು ಇದು ಸ್ಟ್ಯಾಂಡ್. ಈ ಸ್ಟ್ಯಾಂಡ್ ಅಂತೂ ನಿಜ ಯೂಟ್ಯೂಬಲ್ಲೆಲ್ಲ ತುಂಬ ಜನ ಸೇಲ್ ಮಾಡ್ತಿದ್ದಾರೆ, ಅದೆಲ್ಲ ನೋಡಿದೆ ನಾನು. Two thousand five hundred, two thousand eight hundred, three thousand ಈ ರೇಂಜಲ್ಲಿತ್ತು. ನನಗೆ ಆ್ಯಕ್ಚುಲಿ ಸ್ಟ್ಯಾಂಡ್ ತೊಗೋಬೇಕು ಅಂತ ಏನು ಅನಿಸಿರ್ಲಿಲ್ಲ. ಬಟ್ ಅಲ್ಲಿ ನೋಡಿದಾಗ ಸುಮ್ಮನೆ ಪ್ರೈಸ್ ಕೇಳಿದೆ, ಫೈವ್ ಹಂಡ್ರೆಡ್ ಅಂದರು. ಆಗಲಿ ಟ್ರೈ ಮಾಡೋಣ ಒಂದ್ಸತಿ, ಯಾಕೆ ಟ್ರೈ ಮಾಡಬಾರ್ದು, ಉಡ್ಸಿ ನೋಡೋಣ ಇದನ್ನು ಒಂದ್ಸತಿ. ನಾನು ಉಡ್ಸೋ ಮೆಥಡಿಂದ ಸ್ವಲ್ಪ ರಿಸ್ಕಿನೇ ಅದು, ತುಂಬ ಟೈಮ್ ತೊಗೊಳುತ್ತೆ. ಮಗು ನನ್ನ ಮಗ ಹೆಂಗೆ ಸಪೋರ್ಟ್ ಮಾಡ್ತಾನೆ ಅವತ್ತಂತ ಗೊತ್ತಿಲ್ವಲ್ಲ, ನೋಡೋಣ ಆಗಲಿ ಟ್ರೈ ಮಾಡೋಣ, ಫೈವ್ ಹಂಡ್ರೆಡ್ ಅಲ್ವಾ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡು ಬಂದೆ. ಬಟ್ ಯೂಟ್ಯೂಬಲ್ಲೆಲ್ಲ ತುಂಬ ಜಾಸ್ತಿ ಮಾಡ್ತಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇದೊಂದು ಬಟ್ ಟ್ರೈ ಮಾಡಿ ನೋಡಿದೆ ನೆನ್ನೆ, ಚೆನ್ನಾಗಿ ಬಂದಿತ್ತು, ಓಕೆ. ಬಟ್ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಅನಿಸುತ್ತೆ, ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ ಲೆಂತ್ ಮೇಲೆ ಇದೆ, ಇದು ತೆಗ್ಸಿ ಸ್ವಲ್ಪ ಕೆಳಗಡೆ ಹಾಕ್ಸಿದ್ರೆ ಚೆನ್ನಾಗಿ ಬರುತ್ತೆ ಇದು ಇನ್ನೂ. ಅದಾದಮೇಲೆ ಕುರ್ತಾ ಸೆಟ್ ತೊಗೊಂಡೆ. ಇದು ಸುಮ್ಮನೆ ರ್ಯಾಂಡಮಾಗಿ ಹಾಗೆ ನಡ್ಕೊಂಡು ಬರ್ತಾ ಇದ್ವಿ, ಅಲ್ಲಿ ಸೈಡಲ್ಲಿತ್ತು. ಪ್ಯೂರ್ ಕಾಟನ್ನು, ಖಾದಿ ಕಾಟನ್ ಬರುತ್ತಲ್ಲ ಆ ಥರದ್ದು ನೋಡ್ಬೋದು ಈ ಥರ. ಇದು ಟಾಪು, ಇದು ಪ್ಯಾಂಟ್. ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಸರಿ ಇರಲಿ, ಎರಡು ಪೀಸು ಡೈಲಿ ಯೂಸ್ಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ಕಡಿಮೆನು price, four hundred four hundred ಏನೋ ಪೇ ಮಾಡಿದೆ ಅಷ್ಟೇ ಇದಕ್ಕೆ ಸೆಟ್ಗೆ. ಕಾಟನ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ತಾಗಿದೆ ಕಾಟನ್ನು, ತಿಕ್ ಕಾಟನ್ನು. ಇನ್ನೂ ಚೆನ್ನಾಗಿತ್ತು ನೋಡಿದೆ, ಬಟ್ ನೋಡೋಣ ಫಸ್ಟ್ ಇದೆರಡು ಯೂಸ್ ಮಾಡಿ ಓಕೆ ಅನ್ಸಿದ್ರೆ ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದೆರಡು ತೊಗೊಂಡು ಬಂದೆ. ಆನ್ಲೈನಲ್ಲೆಲ್ಲ ಆರ್ಡ್ರ್ ಮಾಡೋದು ಆ್ಯಕ್ಚುಲಿ ಸ್ವಲ್ಪ ಪಾಲಿಸ್ಟರ್ ಮಿಕ್ಸ್ ಇರುತ್ತೆ, ಬಟ್ ಇದು ಪ್ಯೂರ್ ಕಾಟನ್ ಇದೆ, ಚೆನ್ನಾಗಿದೆ ಅನಿಸ್ತು ಕಲರು, ಅದಕ್ಕೆ ತೊಗೊಂಡೆ. ಇನ್ನೊಂದು ಬಂದು ಈ ಥರ ಇದೆ. ಇನ್ನು ಅಮ್ಮ ತೊಗೊಂಡ್ರು ಸ್ಯಾರೀಸು ನಾದ್ನಿಗೆ ಅಂತ ತೊಗೊಂಡ್ವಿ. ಅದು ಸ್ವಲ್ಪ ವಿಡಿಯೋಸ್ ಇದೆ ಹಾಕ್ತೀನಿ, ಯಾವ ಥರ ತೊಗೊಂಡ್ವಿ ಏನು ಅಂತ ಅಂದ್ಬಿಟ್ಟು. ಅಮ್ಮ ಬಳೆ ಅದು ತೊಗೊಂಡ್ರು, ನಾದ್ನಿಗೆ ಸ್ಯಾರೀಸ್ ತೊಗೊಂಡ್ವಿ. ಹಸ್ಬೆಂಡ್ ಆ್ಯಕ್ಚುಲಿ ಕೆಲಸ ಜಾಸ್ತಿ ಇದ್ದಿದ್ದು, ಅವ್ರಿಗೆ ವೆಯ್ಟ್ ಮಾಡಿನೇ ಅರ್ಧ ಟೈಮ್ ಆಗ್ಬಿಡ್ತು ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲಿ. ಇದಿಷ್ಟು ಚಿಕ್ಕಪೇಟೆಯಲ್ಲಿ ಮಾಡಿದ ಶಾಪಿಂಗು. ನೆಕ್ಸ್ಟ್ ಹಬ್ಬದ ವ್ಲಾಗ್ಸ್ ಬರುತ್ತೆ, ಕ್ಲೀನಿಂಗ್ ವ್ಲಾಗ್ಸ್ ಬರುತ್ತೆ, ನೋಡ್ತಾ ಇರಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬಾಯ್ ಬಾಯ್.